ಕೂಡ ಮಾಡಿದ್ದಾರೆ. ಆದರೂ ಸಹ ಜನರು ಕೇಳ್ತಾ ಇಲ್ಲ. ಆ ಥರ ಪರಿಸ್ಥಿತಿ ಏನಾಗುತ್ತೆ, ಅವರೇ ಅಲ್ಲಿ ಹೋಗಿ ಸಿಕ್ಕೊಳ್ತಾರೆ. ಆನಂತರ ಅವರಿಗೆ ಬಚಾವ್ ಮಾಡೋಕ್ಕೆ ಹೋಗಿ ಅದಕ್ಕಾಗಿ ಕೊನೆವರೆಗೆ ತಾನೇ ಅಷ್ಟೇ ಅವ್ರು ಮಾಡೋದು. ಸೊ ಅದಕ್ಕೆ ಸ್ವಲ್ಪ ಅದು ಒಂದು ಮತ್ತು ಕರೆಕ್ಟ್ ಟೈಮ್ಗೆ ಈಗ ನಮ್ಮ ಸ್ಟಾಫ್ ಎಲ್ಲರೂ ಇದ್ದಾರೆ, ಸ್ವಲ್ಪ ನಿಗಾ ಇಡಬೇಕು. ನಿಮಗೆ ಮಾಹಿತಿ ಬರಬೇಕು ಸ್ವಲ್ಪ. ಅದು ಬೇಕಿದ್ರೆ ಅನೌನ್ಸ್ಮೆಂಟ್ ಎಲ್ಲಿ ಎಲ್ಲಿ ಮನೆಗಳಿಗೆ ನಾವೊಂದು ಪಟ್ಟಿ ಮಾಡ್ತಾ ಇದ್ದೀವಿ. ಆ ಥರ ಏನಾದರೂ ಇದ್ದರೆ ನಮಗೆ ಮಾಹಿತಿ ಇದ್ದರೆ ಕೊಟ್ಬಿಡಿ. ನಿಮ್ಗೆ ಯಾರ್ಯಾರು ಅವರು ಕಂಪೈಲ್ ಮಾಡ್ತೀವಿ. ಈ ಅಪಾಯಕಾರಿ ನೀರು ಮನೆ ಇದ್ದರೆ ಸೊ ಅದು ಮಾಡಿ ನಿಮಗೆ ನಿಗಾ ಇಡ್ತೀವಿ. ಆ ಪರಿಸ್ಥಿತಿ ಬಂದರೆ ಮಾತ್ರ. ಈಗ ನೀರು ಕಡಿಮೆ ಆಗ್ತಾ ಉಂಟು, ನಾವು ನೋಡಿದ್ವಿ 30ಕ್ಕಿಂತ ಕಡಿಮೆ ಆಗಿದೆ ಈಗ. ಸೊ ಅದು ನೋಡಿ 31, 31ಕ್ಕಿಂತ ದಾಟಿದರೆ ಒಂದು ಸ್ವಲ್ಪ ಓಕೆ. ಏನಾದರೂ ಇದೆಯಾ? ಸ್ವಲ್ಪ ಜಾಸ್ತಿ ಜನರು ಇಲ್ಲಿ ಸೇರಿಸಬಾರದು. ಬಂದರೆ ಇಷ್ಟು ಮಟ್ಟಿಗೆ ಬಂದು ನೋಡ್ಬೋದು. ಜಾಸ್ತಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಕೂಡ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ ಹೋಮ್ ಗಾರ್ಡ್ಸಿಗೆ. ಅರ್ಥ ಆಯ್ತಲ್ಲ? ಅವರು ತೀವ್ರ ಪರಿಸ್ಥಿತಿ ಬಂದರೆ ಅಲ್ಲಿ ಕ್ರಮ ತಗೊಳ್ಳೋದು ಅಥವಾ ಇಲ್ಲಿ ಜನರಿಗೆ ಕಷ್ಟ ಆಗ್ತದೆ.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಈಗ ತಮಗೆ ಗೊತ್ತಿರೋ ಪ್ರಕಾರ ಒಂದು 3, 4, 5 ದಿವಸದಿಂದ ನಿರಂತರವಾಗಿ ಭಾಳ ಹೆವಿ ಮಳೆ ಬಂದು ಸ್ವಲ್ಪ ನೀರಿನ ಮಟ್ಟ ಜಾಸ್ತಿ ಆಗಿದೆ ಇಲ್ಲಿ. ಮತ್ತು ಇವತ್ತು ಬೆಳಿಗ್ಗೆ ಕೂಡ ನಮ್ಮ ಬೆಳಿಗ್ಗೆ ಎಲ್ಲ ನಿರಂತರವಾಗಿ ನಮ್ಮ ಸ್ಟಾಫ್ಸು, ಎಸ್ಪೆಷಲಿ ನಮ್ಮ ಹೋಮ್ ಗಾರ್ಡ್ ತಂಡ ಒಂದು 8 ಜನರು ಅವರ ಬೋಟ್ ಮತ್ತು ಎಲ್ಲ ಉಪಕರಣದೊಂದಿಗೆ ಮತ್ತು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸ್ಟಾಫ್ಸು, ನಮ್ಮ ಪಂಚಾಯತ್ ಸ್ಟಾಫ್ಸು ಎಲ್ಲರೂ ಇಲ್ಲಿ ಇದ್ದಾರೆ. ನಾವೇ ನಿಗಾ ಇಟ್ಟಿದ್ದೀವಿ. ನಮ್ಮ ತಹಸೀಲ್ದಾರ್ ಕೂಡ ಪದೇ ಪದೇ ಬರ್ತಿದ್ದಾರೆ. ಸೊ ಅದಕ್ಕೆ ನೀರಿನ ಮಟ್ಟ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ನಾನೇ ಕೂಡ ಒಂದು ಫೀಲ್ಡ್ ವಿಸಿಟ್ ಮಾಡಿ ಸ್ಥಳ ತನಿಖೆಗೆ ಬಂದಿದ್ದೆ. ಸೊ ಈಗ ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆಗಿದೆ, 30 ಕೆಳಗಡೆ ಹೋಗಿದೆ. ಸೊ 31 ದಾಟಿ 31, 31.5 ಆಗಿದ್ದರೆ ಸ್ವಲ್ಪ ಒಂದು ನೀರು ಸ್ವಲ್ಪ ಕೆಲವು ಮನೆಗಳಿಗೆ ಕೂಡ ನುಗ್ಗಲಿಕ್ಕೆ ಒಂದು ಪರಿಸ್ಥಿತಿ ಬರ್ಬೋದು ಅಂತ ಯೋಚನೆ ಮಾಡಿ ನಾವೀಗ ಒಂದು ಪಟ್ಟಿ ಕೂಡ ಮಾಡ್ತಾಯಿದ್ದೀವಿ ಅಪಾಯಕಾರಿ ಮನೆಗಳದ್ದು. ಮತ್ತು ಅದಕ್ಕೆ ತಮ್ಮ ಮೂಲಕ ನಾನು ಎಗೇನ್ ಜನರಿಗೆ ಕೂಡ ಇನ್ನೊಮ್ಮೆ ಒಂದು ವಿನಂತಿಯನ್ನು ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಎಲ್ಲ ತಂಡಗಳು ಇದ್ದಾರೆ, ಸ್ಥಳದಲ್ಲಿ ಇದ್ದಾರೆ. ಅವರು ಹೇಳುವಾಗ ಸ್ವಲ್ಪ ಅವರೇ ಒಂದಿಗೆ ಕೈ ಜೋಡಿಸಬೇಕು, ಸ್ವಲ್ಪ ಸಹಕಾರವನ್ನು ನೀಡಬೇಕು. ನೀರಿನ ಮಟ್ಟ ಜಾಸ್ತಿ ಇದೆ, ನೀರಿದೆ, ಸೊ ಅದು ಒಳಗೆ ಹೋಗಬಾರದು. ಒಂದೊಂದು ಅಪಾಯಕಾರಿ ಜಾಗ ನೋಡಿದರೆ ಅಲ್ಲಿ ಜಾಸ್ತಿ ಜನರು ಸೇರಿಸಬಾರದು. ಯಾಕೆ ಅಂದರೆ ಅಲ್ಲಿ ಯಾರು ಒಬ್ಬರು ಅಥವಾ ಇಬ್ಬರು ಸಿಕ್ಕಾಕೊಂಡ್ರೆ ಅದು ಬಚಾವ್ಗೆ ಹೋಗಿ ನಮ್ಮ ತಂಡದ್ದು ಕೂಡ ನಮಗೆ ಗೊತ್ತಿರೋ ಪ್ರಕಾರ ಸ್ವಲ್ಪ ಲಿಮಿಟೆಡ್ ಟೀಮ್ ಸೈಜ್ ಇದೆ. ಸೊ ನಮಗೆ ಎಲ್ಲ ಕಡೆ ಅದು ಟೀಮ್ ಸೈಜ್ಗೆ ಬಳಸ್ಕೊಂಡು ಮ್ಯಾನೇಜ್ ಮಾಡಬೇಕಾಗತ್ತೆ. ಅದಕ್ಕೆ ಜನರ ಕಡೆಯಿಂದ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ಗಳು ಕೂಡ ಸೇರಿಸಿದ್ದಾರೆ. ಅವರು ಕೂಡ ಮಾಹಿತಿ ಇದೆ, ಅರಿವು ಇದೆ, ಅವರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ದೇವಸ್ಥಾನ ಸಮಿತಿ ಮತ್ತು ಮೆಂಬರ್ಸ್ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಫೀಲ್ಡ್ ಸ್ಟಾಫ್ ಕೂಡ ಇದ್ದಾರೆ. ಬಟ್ ಅದ್ರ ಜೊತೆಗೆ ಒಂದಿಗೆ ಸ್ವಲ್ಪ ನಮ್ಮ ಸಾರ್ವಜನಿಕರು ಕೂಡ ಸ್ವಲ್ಪ ಎಚ್ಚರಿಕೆವಾಗಿ ಇರಬೇಕು. ಮತ್ತು ಸಂಘ ಸಂಸ್ಥೆಗಳು ಅದು ಎಲ್ಲರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಕೈ ಜೋಡಿಸಬೇಕು. ಮತ್ತು ಇಲ್ಲಿ ಒಂದು ಅಪಾಯಕಾರಿ ಸೇತುವೆ ಕೂಡ ಇದೆ, ಅದು ನಾವು ಬಂದ್ ಮಾಡಿದ್ದೀವಿ. ಆದ್ರೂ ಸಹ ಕೆಲವು ಜನರು ಅಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಕಂಡು ಬಂದಿದೆ. ಸೊ ಆ ಥರ ಇದ್ದರೆ ನಾನು ತಮ್ಮ ಮೂಲಕ ಹೇಳ್ತಾ ಇದ್ದೀನಿ, ನಾವೇ ನಮಗೆ ಬೇರೆ ಏನು ದಾರಿ ಇರೋದಿಲ್ಲ, ನಮಗೆ ಒಂದು ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬಹುದು ಅಂತ ಒಂದು ಪರಿಸ್ಥಿತಿ ಬರುತ್ತೆ. ಸೊ ದಯವಿಟ್ಟು ಅದು ಎಲ್ಲ ಅವಾಯ್ಡ್ ಮಾಡಿ. ಎಲ್ಲಿ ಎಲ್ಲಿ ಅಪಾಯ ಇದೆ ಅಲ್ಲಿ ಎಲ್ಲ ಬಂದ್ ಮಾಡ್ಕೊಂಡಿದ್ದೀವಿ. ಪಂಚಾಯತ್ ವತಿಯಿಂದ, ರೆವಿನ್ಯೂ ವತಿಯಿಂದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ ಸ್ವಲ್ಪ ಅದು ತಿಳ್ಕೊಂಡು ಅದೇ ರೀತಿ ಕೆಲಸ ಮಾಡಬೇಕಾಗತ್ತೆ. ಬರೀ ಒಂದು ಮಳೆಗಾಲ ಕೊನೆಯವರೆಗೆ ಸ್ವಲ್ಪ ನಾವೇ ಎಲ್ಲರೂ ಸೇರಿಸಿ ಒಂದು ಒಟ್ಟಿಗೆ ಟೀಮ್ ಥರ, ಟೀಮ್ ಪುತ್ತೂರು, ಟೀಮ್ uppinangady ಥರ ಒಂದು ಒಟ್ಟಿಗೆ ಕೆಲಸ ಮಾಡಿದ್ರೆ ಅದು ಸುಲಭವಾಗಿ ನಾವೇ ಮ್ಯಾನೇಜ್ ಮಾಡುವಂಥದ್ದು. ಸೊ ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.